Hi friends, good morning friends. ನಾನು ನನ್ನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಆಗಿದೆ 8 ಗಂಟೆ. ನಾವಿವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾವಿವಾಗ ತಿಂಡಿ ತಿಂದು ಹೊರಟ್ವಿ. ತಿಂಡಿಗೆ ದೋಸೆ ಮಾಡಿದರು, ತಿಂಡಿ ತಿನ್ಕೊಂಡು ಹೊರಟ್ವಿ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಯಾವ ದೇವಸ್ಥಾನಕ್ಕೆ ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ನಾನಂತೂ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಹೋಗ್ತಾ ಇರೋ ಪ್ಲೇಸಸ್ ಎಲ್ಲ ಫಸ್ಟ್ ಮೊದಲನೇ ಸಲನೇ ಹೋಗ್ತಿರೋದು. ನಾನು ಯಾವತ್ತೂ ಹೋಗಿಲ್ಲ. ಇವತ್ತು ಎಷ್ಟು ದೇವಸ್ಥಾನ ಆಗುತ್ತೆ ಅಷ್ಟಕ್ಕೆ ಹೋಗಬೇಕು, ಹಾಗೆ ಯಾವ ಪ್ಲೇಸ್ನ ನೋಡೋಕ್ಕಾಗುತ್ತೆ ಅಷ್ಟನ್ನು ನೋಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೀವಿ. ಒಂದು 3-4 ಪ್ಲೇಸಿಗಾದರೂ ಹೋಗಬೇಕು ಅಂತ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಹೋಗ್ತೀವಿ. ಬೆಳಗ್ಗೆನೇ ವಾತಾವರಣ ತುಂಬ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಹೈವೇಲಿ ಫ್ಲವರ್ಸ್ ಗಿಡ ಹಾಕಿರ್ತಾರಲ್ಲ, ಅದೆಷ್ಟು ಚೆನ್ನಾಗಿ ಹೂ ಬಿಟ್ಟಿರುತ್ತೆ. ನಾವು ಮನೇಲಿ ತಂದು ಹಚ್ಚಿದರೆ ಅಷ್ಟು ಬೇಗ ಬೆಳೆಯೋದಿಲ್ಲ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ನಾವಿವಾಗ ಗದಗ ಹತ್ರ ಇದ್ದೀವಿ. ಗದಗ ಟೋಲ್ ಹತ್ರ ರೀಚ್ ಆದ್ವಿ. ನಾವು ಕೊಪ್ಪಳಕ್ಕೆ ಹೋಗಬೇಕು. ಇಲ್ಲಿ ಟೋಲ್ ಕಟ್ಬಿಟ್ಟು ಮತ್ತೆ ಮುಂದೆ ಹೋಗೋಣ. ಇವತ್ತೆಲ್ಲೂ ಸಂಜೆವರೆಗೂ ಬಿಸಿಲು ಇಲ್ಲ, ಮಳೆನೂ ಇಲ್ಲ. ವಾತಾವರಣ ಫುಲ್ಲು ಮೋಡ ಥರ ಇತ್ತು, ಚೆನ್ನಾಗಿತ್ತು. ಗದಗ ರೀಚ್ ಆದ್ವಿ. ಇವಾಗ ನಾವು ಗದಗ ಬಿಟ್ಟು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ನಾವು ಕೊಪ್ಪಳಕ್ಕೆ ಹೋಗ್ತೀವಿ. ಮತ್ತು ಅಲ್ಲಿಂದ ಎಲ್ಲಿಗೆ ಹೋಗ್ತೀವಿ ಅಂತ ತೋರಿಸ್ತೀನಿ ನೋಡಿ. ಕೊಪ್ಪಳ 63 ಕಿಲೋಮೀಟರ್ ಇದೆ. ಹಾಗೆ ಬಳ್ಳಾರಿ 154 ಇದೆ. ನಾವಿವಾಗ ಹುಲಿಗೆಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಕೊಪ್ಪಳ ಜಿಲ್ಲೆ ಅಲ್ಲಿ ಬರುತ್ತೆ ಹುಲಿಗೆಮ್ಮ ದೇವಸ್ಥಾನ. ನಾನಂತೂ ಫಸ್ಟ್ ಟೈಮ್ ಬರ್ತಿದ್ದೀನಿ. ದೇವಸ್ಥಾನ ಹೇಗಿದೆ ಅಂತೆಲ್ಲ ತೋರಿಸ್ತೀನಿ. ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್ ದೇವಸ್ಥಾನ. ಹಾಗೆ ದೇವಸ್ಥಾನದ ಹೊರಗಡೆ ಜಾಗ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಕಡೆ ಸೈಡವರೆಲ್ಲ ತುಂಬ ಜನ ಬರ್ತಾರೆ ಇಲ್ಲಿ. ನಾನಂತೂ ಫಸ್ಟ್ ಟೈಮ್ ಬರ್ತಾ ಇರೋದು. ಹುಲಿಗೆಮ್ಮ ದೇವಸ್ಥಾನ, ಹುಲ್ಗಿ ಊರು, ಊರ ಹೆಸರು ಹುಲ್ಗಿ, ದೇವಸ್ಥಾನ ದೇವಿ ಹೆಸರು ಹುಲಿಗೆಮ್ಮ ಫ್ರೆಂಡ್ಸ್. ನಾವೊಂದು 10 ಗಂಟೆಗೆಲ್ಲ ದೇವಸ್ಥಾನ ರೀಚ್ ಆದ್ವಿ.
ಹಾಗೆ ನೋಡಿ, ಇಲ್ಲಿಂದಾನೇ ಹಣ್ಣುಕಾಯಿ ಅಂಗಡಿಗಳೆಲ್ಲ ಇದ್ದಾವೆ. ಹಾಗೆ ಜಾತ್ರೆ ಕೂಡ ಇದೆ ಫ್ರೆಂಡ್ಸ್ ಇದು ಈ ತಿಂಗಳು ಎಂಡಲ್ಲಿ. ಅದಕ್ಕೋಸ್ಕರನೇ ಎಲ್ಲ ರೆಡಿ ಕೂಡ ಮಾಡ್ತಾಯಿದ್ರು ಅಲ್ಲಿ ದೇವಸ್ಥಾನದ ಹತ್ರ ತೇರು ಎಲ್ಲ, ಅದನ್ನು ಕೂಡ ತೋರಿಸ್ತೀನಿ. ಇವಾಗ ನಾವು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಬಂದ್ವಿ ನೋಡಿ. ಆ ಕಡೆ ಸೈಡಲ್ಲಿದೆ ಪಾರ್ಕಿಂಗು. ಹುಲಿಗಿ ಫ್ರೆಂಡ್ಸ್ ದೇವಸ್ಥಾನ, ಹುಲ್ಗಮ್ಮ ದೇವರ ಹೆಸರು ಹುಲಿಗಿ ಕ್ಷೇತ್ರ. ಆ ಕಡೆ ಸೈಡಲ್ಲೆಲ್ಲ ಬಂದಿರೋರು ಉಳ್ಕೊಳ್ತಾರಲ್ವ, ಅವರಿಗೆ ಮಾಡಿದ್ದಾರೆ. ಎಷ್ಟು ದೊಡ್ಡದಾಗಿದೆ ನೋಡ್ಬೋದು ನೀವು. ಇಲ್ಲಿಂದ ಅಲ್ಲಿವರೆಗೂ ಗ್ರೌಂಡ್ ಅಷ್ಟು ದೊಡ್ಡದಾಗಿದೆ. ಹಾಗೆ ಈ ಕಡೆ ಸೈಡಲ್ಲಿ ಹಣ್ಣುಕಾಯಿ ಅಂಗಡಿ ಎಲ್ಲ ಇದೆ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗೋಣ, ಅಲ್ಲಿ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ವಿಡಿಯೋ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ತೇರಿದೆಯಲ್ಲ, ಅದಕ್ಕೋಸ್ಕರ ರೆಡಿ ಮಾಡ್ತಿದ್ದಾರೆ. ಹಾಗೆ ಜಾತ್ರೆ ಯಾವಾಗ ಅಂತ ಅದನ್ನು ಕೂಡ ಬೋರ್ಡ್ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ಈ ಊರಿಂದ ಯಾವ್ಯಾವ ಪ್ಲೇಸ್ ಹತ್ತಿರ ಆಗುತ್ತೆ ಅಂತ ಅದನ್ನು ಕೂಡ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ ನೋಡಿ. ಇವಾಗ ನಾವು ಒಳಗಡೆ ಹೋಗೋಣ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಜಾತ್ರೆ. ಅದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ನೋಡ್ಬೋದು ನೀವು. ದೇವಸ್ಥಾನದ ಒಳಗಡೆ ಕೂಡ ತುಂಬ ದೊಡ್ಡದಾಗಿದೆ. ಒಳಗಡೆ ದೇವರು ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೋಗಿ ದರ್ಶನ ಮುಗಿಸ್ಕೊಂಡು ಬಂದೆ. ಅಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ ಗರ್ಭಗುಡಿ ಒಳಗಡೆ. ಈಗ ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಒಂದೊಂದು ದೇವಸ್ಥಾನದಲ್ಲಿ ಅಷ್ಟೇ ವಿಡಿಯೋ ಮಾಡ್ಕೋಬೋದು. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ರು ವಿಡಿಯೋ ಮಾಡೋ ಹಾಗಿಲ್ಲ ಅಂತ, ಅದಕ್ಕೋಸ್ಕರ ನಾನು ಮಾಡಲಿಲ್ಲ. ಇಲ್ಲಿ ಹೊರಗಡೆ ಮಾಡ್ಕೋಬೋದು, ಫೋಟೋಸ್ ಎಲ್ಲ ತಕ್ಕೋಬೋದು. ಗರ್ಭಗುಡಿ ಒಳಗಡೆ ಅಷ್ಟೇ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ನಾವಿವಾಗ ಒಂದು 5 ನಿಮಿಷ ಕೂತ್ಕೊಂಡಿದ್ದೀವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹೊರಗಡೆ ಬಂದ್ವಿ ಇವಾಗ. ಹಾಗೆ ಇಲ್ಲಿ ಬಂದಿರ್ತಾರಲ್ಲ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನಕ್ಕೆ ಬಂದಿರ್ತಾರಲ್ವ ಭಕ್ತಾದಿಗಳು, ಅವರನ್ನೇ ಫುಲ್ ಗಲೀಜು ಮಾಡಿ ಹೋಗೋದು, ಅಲ್ಲಲ್ಲೇ ಬಿಸಾಕೋದು, ಬಾಟಲ್ಗಳಂತೆ ಅಡಿಕೆಲೆ ಹಾಕ್ಕೊಂಡು ಅಲ್ಲೇ ಉಗಿಯೋದು. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ. ಕಮಿಟಿಯವರು ಕೂಡ ಬೋರ್ಡ್ ಹಾಕಿದ್ದಾರೆ, ದಯವಿಟ್ಟು ಗಲೀಜು ಮಾಡಬೇಡಿ ಅಂತ. ಅವರು ಎಷ್ಟು ಕ್ಲೀನ್ ಮಾಡ್ತಾರೆ ಹೇಳಿ. ಬಂದಿರೋರು ನಾವು ದೇವಸ್ಥಾನಕ್ಕೆ ಬಂದು ಈ ಥರ ಮಾಡೋದ್ರೆ ದೇವ್ರು ಇನ್ನು ಹೆಂಗೆ ಒಲಿತಾನೆ ಅಲ್ವಾ, ಒಳ್ಳೇದು ಮಾಡ್ತಾರೆ. ನಾವು ನೀಟಾಗಿ ಬಂದು ನೀಟಾಗಿ ಎಲ್ಲ ಕ್ಲೀನಾಗಿ ಅಲ್ಲಲ್ಲೇ ಏನೋ ಬಿಸಾಕದೆ ಡಸ್ಟ್ಬಿನ್ಗಳನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು. ದೇವಸ್ಥಾನಕ್ಕೆ ಬಂದು ಇಷ್ಟೊಂದು ಗಲೀಜು ಮಾಡ್ತೀರಾ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ, ಆದರೆ ಅಲ್ಲೆಲ್ಲ ನೀವು ಅಲ್ಲಲ್ಲೇ ಬಿಸಾಕೋದು ಎಲ್ಲ ಹಾಗೆ ಮಾಡಿರ್ತೀರ ಫ್ರೆಂಡ್ಸ್. ನೋಡಿ ಇಲ್ಲಿ ಸೀರೆ, ಮಡ್ಲಕ್ಕಿ, ಹಣ್ಣುಕಾಯಿ ಎಲ್ಲ ಸಿಗುತ್ತೆ. ದರ್ಶನ ಮುಗಿಸ್ಕೊಂಡು ಹೊರಟ್ವಿ ನಾವಿವಾಗ. ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು, ಚೆನ್ನಾಗಿದೆ. ಆದಷ್ಟು ಸ್ವಲ್ಪ ಬಂದಿರೋ ಭಕ್ತಾದಿಗಳು ನೀಟಾಗಿ ಕ್ಲೀನಾಗಿ ಇಡಿ. ದೇವಸ್ಥಾನದವ್ರು ಎಷ್ಟೇ ಕ್ಲೀನ್ ಮಾಡಿದ್ರು ನೀವು ಈ ಥರ ಮಾಡಿಬಿಡ್ತೀರ. ಹಾಗೆ ಇಲ್ಲಿ ಫ್ಲವರ್ ತೊಗೊಂಡೆ, ಎಷ್ಟು ಚೆನ್ನಾಗಿ ಕಟ್ಟಿದ್ರು ಫ್ರೆಂಡ್ಸ್, ಇಷ್ಟು ದಪ್ಪ ಮಲ್ಲಿಗೆ ಹೂವು. ಹೊರಟ್ವಿ ನಾವಿವಾಗ. ಈಗ ನಾವು ಹೊಸಪೇಟೆಗೆ ಹೋಗ್ತಿದ್ದೀವಿ. ಹೊಸಪೇಟೆಗೆ ಯಾಕೆ ಹೋಗ್ತಿದ್ದೀವಿ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನಾಳೆ ವ್ಲಾಗನ್ನು ನೋಡಿ ಮಿಸ್ ಮಾಡಬೇಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.